ರೋಡ್ ಲ್ಯಾಂಡು ಎರಡು ಎಕರೆ ಎಂಟು ಗುಂಟೆ ತೋಟ, ಎರಡು ಬೋರವೆ. ನೋಡಿ, ಬಾಳೆ ಹಾಕವ್ರೆ. ರೆಡ್ ಮಣ್ಣು, ರೆಡ್ ಸಾಯಿಲ್, ಸೂಪರ್ ಆಗದೆ ತೋಟ. ನೋಡಿ, ಎರಡು ಬೋರು, ನೀರು ಸೂಪರ್ ಆಗೈತೆ, ಮೂರು ಇಂಚ್ ಮೇಲೆ ಇದೆ. ಸುತ್ತ ಪಿಂಚಿನಾಗೈತೆ, ಡ್ರಿಪ್ ಮಾಡವ್ರೆ. ಬಾಳೆ, ಅಡಿಕೆ, ಸಪೋಟ, ಹಣ್ಣು, ಫ್ರೂಟ್ಸ್ ಗಿಡಗಳೆಲ್ಲ ಮಸ್ತು ಇವೆ. ನೋಡಿ, ಎರಡು ಬೋರು, ಇದೊಂದು ಬೋರು, ಅದೊಂದು ಬೋರು, ಸುತ್ತ ಪಿಂಚಿನಾಗೈತೆ. ನೋಡಿ, ಅಡಿಕೆ, ತೆಂಗು ಎಲ್ಲ ಫುಲ್ ಡ್ರಿಪ್ ಆಗೈತೆ. ನೋಡಿ, ಮಣ್ಣು ಹೆಂಗೈತೆ, ರೆಡ್ ಮಣ್ಣು. ಅಡಿಕೆ, ತೆಂಗು, ಬಾಳೆ, ಹಣ್ಣಿನ ಗಿಡಗಳು ಸೂಪರ್ ಆಗಿದೆ ಲ್ಯಾಂಡ್. ತಾರ್ ರೋಡ್ ಲ್ಯಾಂಡು. ಮಳವಳ್ಳಿಯಿಂದ ಒಂದು ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ ಒಂದು ತೊಂಬತ್ತು ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಸುತ್ತ ಸಿಲ್ವರ್ ಹಾಕವ್ರೆ, ಸೂಪರ್ ಆಗೈತೆ ಲ್ಯಾಂಡು. ಎರಡು ಎಕರೆ ಎಂಟು ಗುಂಟೆ. ನೋಡಿ, ಗಿಡಗಳೆಲ್ಲ ಬಂದೈತೆ, ಸಿಲ್ವರ್ ಗಿಡಗಳು. ಸೂಪರ್ ಆಗಿದೆ ಲ್ಯಾಂಡ್. ತಾರ್ ರೋಡು ನಲ್ವತ್ತು ಅಡಿ ಐತೆ ತಾರ್ ರೋಡು. ಫೈನ್ ಲ್ಯಾಂಡ್, ಮಣ್ಣು ಚೆನ್ನಾಗೈತೆ.